ಅಮರನಾಥ ದೇವಾಲಯಕ್ಕೆ ತುಂಬಾ ಜನ ಹೋಗಿರ್ತೀರಾ, ಅದ್ರ ಬಗ್ಗೆ ಕೇಳಿರ್ತೀರಾ. ಆದ್ರೆ ಈ ದೇವಾಲಯವನ್ನ ಕಂಡು ಹಿಡಿದವ್ರು ಯಾರು, ಅದರ ಹಿನ್ನೆಲೆ ಏನು, ಇದರ ಮಹತ್ವವಾದ್ರೂ ಏನು, ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಪರಶಿವನು ತನ್ನ ಪತ್ನಿ ಪಾರ್ವತಿಗೆ ಅಮರತ್ವದ ಕಥೆಯನ್ನ ಹೇಳಿದಂತಹ ಸ್ಥಳ ಇದಾಗಿದೆ. ಶಿವನು ತನ್ನ ಅಮರತ್ವದ ರಹಸ್ಯಗಳ ಬಗ್ಗೆ ತಾಯಿ ಪಾರ್ವತಿಗೆ ಇದೇ ಗುಹೆಯಲ್ಲಿ ಹೇಳಿದ್ದಾನೆಂಬ ನಂಬಿಕೆ ಇದೆ. ಈ ಸ್ಥಳದಲ್ಲಿ ಶಿವ ಪಾರ್ವತಿಗೆ ಸೃಷ್ಟಿ ಮುಗಿದ ನಂತರವೂ ಬ್ರಹ್ಮ, ವಿಷ್ಣು, ಮಹೇಶ್ವರರು ಯಾಕೆ ಅಮರರಾಗಿರ್ತಾರೆ, ಯಾಕೆ ತ್ರಿಮೂರ್ತಿ ದೇವರುಗಳಿಗೆ ಅಂತ್ಯವಿಲ್ಲ ಅನ್ನೋದನ್ನು ಕೂಡ ಇಲ್ಲಿಯೇ ಹೇಳಿದ್ರಂತೆ. ಒಂದು ದಿನ ಬೂಟಾ ಮಲ್ಲಿಕ್ ಅನ್ನೋ ಮುಸ್ಲಿಂ ಕುರಿಗಾಹಿಯು ಕುರಿಗಳನ್ನ ಮೇಯಿಸುತ್ತಾ ತಾನು ಉಳಿದುಕೊಂಡಿದ್ದ ಸ್ಥಳದಿಂದ ತುಂಬಾ ದೂರ ಹೋದನು. ಬೂಟಾ ಮಲ್ಲಿಕ್ ಸ್ವಭಾವತಃ ಬಹಳ ಸಭ್ಯ, ದಯೆ ಹೊಂದಿದವನು ಹಾಗೂ ತುಂಬಾ ಬಡವನಾಗಿದ್ದ. ಅವನು ಕುರಿಯನ್ನ ಮೇಯಿಸುತ್ತಾ ಪರ್ವತವನ್ನೇರಿದಾಗ ಅಲ್ಲಿ ಸನ್ಯಾಸಿಯೊಬ್ಬನನ್ನ ಭೇಟಿಯಾಗ್ತಾನೆ. ಆಗ ಸನ್ಯಾಸಿಯು ಬೂಟಾ ಮಲ್ಲಿಕ್ಗೆ ಕಲ್ಲಿದ್ದಲು ತುಂಬಿದ ಪಾತ್ರೆಯನ್ನ ನೀಡ್ತಾನೆ. ಬೂಟಾ ಮನೆಗೆ ಬಂದು ಆ ಪಾತ್ರೆಯನ್ನ ನೋಡಿದಾಗ ಅದರಲ್ಲಿ ಕಲ್ಲಿದ್ದಲಿನ ಬದಲು ಚಿನ್ನವಿದ್ದಿತ್ತು. ನಂತರ ಬೂಟಾ ಮಲ್ಲಿಕ್ ಆ ಸನ್ಯಾಸಿಗೆ ಧನ್ಯವಾದಗಳನ್ನ ಹೇಳಲು ಬರ್ತಾರೆ. ಆದರೆ ಆ ಸನ್ಯಾಸಿಯು ಅಲ್ಲಿ ಕಾಣಿಸೋದಿಲ್ಲ. ಅವರ ಬದಲು ಆ ಸ್ಥಳದಲ್ಲಿ ಒಂದು ಗುಹೆ ಕಾಣಿಸಿತು. ಬೂಟಾ ಮಲ್ಲಿಕ್ ಆ ಗುಹೆ ಒಳಗೆ ಹೋಗಿ ನೋಡಿದಾಗ ಅದರಲ್ಲಿ ಹಿಮದಿಂದ ಒಳೆಯೋ ಬಿಳಿ ಬಣ್ಣದ ಶಿವಲಿಂಗವನ್ನ ನೋಡಿದನು. ಅದೇ ಕೂಡಲೇ ಬೂಟಾ ಮಲ್ಲಿಕ್ ಅದನ್ನ ಅಲ್ಲಿನ ಗ್ರಾಮಸ್ಥರಿಗೆ ತಿಳಿಸ್ತಾರೆ. ಮತ್ತು ಈ ಘಟನೆ ನಡೆದ 3 ವರ್ಷಗಳ ಬಳಿಕ ಅಮರನಾಥದ ಮೊದಲ ಯಾತ್ರೆ ಪ್ರಾರಂಭವಾಗುತ್ತೆ. ಅಂದಿನಿಂದ ಇಂದಿನವರೆಗೂ ಅಮರನಾಥ್ ಯಾತ್ರೆ ಪವಿತ್ರವೆಂಬ ನಂಬಿಕೆ ಇದೆ. ಬೂಟಾ ಮಲ್ಲಿಕ್ ವಂಶಸ್ಥರು ಗುಹೆಯನ್ನ ಮತ್ತು ಶಿವಲಿಂಗವನ್ನ ನೋಡ್ಕೊಳ್ತಾ ಇದ್ದಾರೆ. ನೀಲ್ಮತ್ ಪುರಾಣ ಮತ್ತು ಶಿವಪುರಾಣದಲ್ಲಿ ಪಾರ್ವತಿಯು ಶಿವನಿಗೆ ಕೇಳಿದ ಪ್ರಶ್ನೆಯ ಕುರಿತು ಉಲ್ಲೇಖಿಸಲಾಗಿದೆ. ಪಾರ್ವತಿ ದೇವಿಯು ಅಮರನಾಥದ ಗುಹೆಯಲ್ಲೇ ಒಮ್ಮೆ ಪರಶಿವನಲ್ಲಿ, ನೀವು ಕುತ್ತಿಗೆಗೆ ರುಂಡಮಾಲೆಯನ್ನ ಧರಿಸಿರುವಿರಲ್ಲ, ಅದು ಯಾರ ತಲೆ ಬುರುಡೆಗಳು, ಯಾವ ಕಾರಣಕ್ಕಾಗಿ ಧರಿಸಿದ್ದೀರೆಂಬ ಪ್ರಶ್ನಿಸುತ್ತಾಳೆ. ಆಗ ಶಿವನು, ನೀವು ಎಷ್ಟೋ ಬಾರಿ ಬ್ರಹ್ಮಾಂಡದಲ್ಲಿ ಜನಿಸುತ್ತೀರಿ ಹಾಗೂ ನೀವು ಎಷ್ಟೋ ಬಾರಿ ಸಾವನ್ನಪ್ಪುತ್ತೀರಿ, ಆ ಸಮಯದಲ್ಲೆಲ್ಲ ನನ್ನ ಕುತ್ತಿಗೆಯಲ್ಲಿರೋ ರುಂಡಗಳು ಬೆಳೆಯುತ್ತದೆ ಅಂತ ಪಾರ್ವತಿಯ ಪ್ರಶ್ನೆಗೆ ಉತ್ತರವನ್ನ ನೀಡ್ತಾರೆ. ಶಿವನ ಉತ್ತರಕ್ಕೆ ಆಶ್ಚರ್ಯಗೊಂಡ ಪಾರ್ವತಿಯು, ನೀವು ಮಾತ್ರ ಅಮರರಾಗಿದ್ದೀರಿ, ಆದರೆ ನಾನೇಕೆ ಇನ್ನೂ ಅಮರರಾಗಿಲ್ಲ ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಶಿವನು ಮಾತೆ ಪಾರ್ವತಿಗೆ ಅಮರತ್ವದ ಜ್ಞಾನವನ್ನ ನೀಡುತ್ತಿರುವಾಗ ಆ ಸಮಯದಲ್ಲಿ ಅದೇ ಗುಹೆಯಲ್ಲಿ ಒಂದು ಜೋಡಿ ಪಾರಿವಾಳಗಳು ಕೂಡ ಅವರೊಂದಿಗೆ ಇದ್ದಿತ್ತು ಅನ್ನೋ ನಂಬಿಕೆ ಇದೆ. ಶಿವನ ಬಾಯಿಂದ ಅಮರತ್ವದ ಕಥೆಯನ್ನ ಕೇಳಿದ ನಂತರ ಆ ಜೋಡಿ ಪಾರಿವಾಳಗಳು ಕೂಡ ಅಮರತ್ವವನ್ನ ಪಡೆಯಿತೆಂದು ಹೇಳಲಾಗಿದೆ. ಇದೇ ಕಾರಣದಿಂದ ಇಂದಿಗೂ ಕೂಡ ಅಮರನಾಥ ಗುಹೆಯಲ್ಲಿ ಜೋಡಿ ಪಾರಿವಾಳಗಳು ಅಮರವಾಗಿದೆ. ಅಮರನಾಥ ಗುಹೆಯಲ್ಲಿ ಈ ದಂಪತಿ ಪಾರಿವಾಳಗಳನ್ನ ನೋಡಲು ಬರೋ ವ್ಯಕ್ತಿಯು ಮೋಕ್ಷವನ್ನ ಪಡೆಯುತ್ತಾನೆಂಬ ನಂಬಿಕೆ ಕೂಡ ಇದೆ. ಈ ಗುಹೆಯ ಬಗ್ಗೆ ಇರೋ ಇನ್ನೊಂದು ಅತ್ಯಂತ ಆಶ್ಚರ್ಯಕರ ಸಂಗತಿ ಏನ್ ಗೊತ್ತಾ? ಯಾವುದೇ ಹಿಮವನ್ನ ಕಟ್ಟಲು ಅಲ್ಲಿ ನೀರಿರಲೇಬೇಕು. ಹಿಮದ ಮೂಲ ನೀರು. ಆದರೆ ಇಲ್ಲಿ ಶಿವಲಿಂಗವನ್ನ ಆವರಿಸಿರೋ ಹಿಮಕ್ಕೆ ನೀರು ಎಲ್ಲಿಂದ ಬರುತ್ತೆ ಅನ್ನೋದೇ ಮೂಲ ಪ್ರಶ್ನೆ. ನೀರಿನ ಮೂಲ ಯಾವುದೆಂದು ಕಂಡುಹಿಡಿಯಲು ಇಂದಿಗೂ ಕೂಡ ಯಾರಿಗೂ ಸಾಧ್ಯವಾಗಿಲ್ಲ. ಈ ರಹಸ್ಯ ಇನ್ನೂ ಕೂಡ ರಹಸ್ಯವಾಗಿಯೇ ಉಳ್ಕೊಂಡಿದೆ. ಅಮರನಾಥ ಗುಹೆಯಲ್ಲಿ ಮಂಜುಗಡ್ಡೆ ಅಥವಾ ಹಿಮದಿಂದ ರೂಪುಗೊಂಡ ಶಿವಲಿಂಗವು ಗಟ್ಟಿಯಾದ ಹಿಮದಿಂದ ಆವೃತವಾದರೆ ಇನ್ನು ಅದರ ಸುತ್ತಲಿರೋ ಮತ್ತು ಹೊರಗಿರೋ ಹಿಮವು ಮೃದುವಾಗಿರುತ್ತೆ. ಇದರ ಹಿಂದಿನ ರಹಸ್ಯವನ್ನು ಕೂಡ ಯಾರಿಗೂ ತಿಳಿಯಲಾಗಿಲ್ಲ. ಎಷ್ಟೇ ಪ್ರಯತ್ನಿಸಿದರೂ ಕೂಡ ಅದು ವಿಫಲವಾಗಿದೆ. ಹಿಮದ ವಿಷಯವೂ ಕೂಡ ರಹಸ್ಯವಾಗಿ ಅಲ್ಲಿ ಉಳಿದಿದೆ. ಅಮರನಾಥ ಯಾತ್ರೆಗೆಂದು ಕಾಲ್ನಡಿಗೆಯಲ್ಲಿ ಬಂದ ಭಕ್ತರು ತುಂಬಾ ದಂಡಿರ್ತಾರೆ. ಬಿಸಿಲು ಬಂತೆಂದರೆ ಬಿಸಿಲಿನ ಬೇಗ ತಾಳಲಾರದಷ್ಟು ಬಿಸಿಲು ಬಂದ್ಬಿಡತ್ತೆ. ಅದೇ ಹಿಮ ಬಿತ್ತೆಂದ್ರೂ ಕೂಡ ಅಷ್ಟೇ ಕಷ್ಟವಾಗಿ ಬಿಡತ್ತೆ. ಆದರೆ ಭಕ್ತಾದಿಗಳು ದೇವಾಲಯವನ್ನ ತಲುಪ್ತಾ ಇದ್ದಂತೆ ಅವರ ಆಯಾಸವೆಲ್ಲವೂ ಕೂಡ ಮಾಯವಾಗೋಗುತ್ತೆ ಅಂತ ಹೇಳಲಾಗಿದೆ. ಕಾಲ್ನಡಿಗೆಯಲ್ಲಿ ಬಂದ ಭಕ್ತರ ಆಯಾಸವು ಇದ್ದಕ್ಕಿದ್ದಂತೆ ನಿವಾರಣೆಯಾಗಲು ಕಾರಣವೇನೆಂಬುದರ ಹಿಂದಿನ ರಹಸ್ಯವೂ ಕೂಡ ಹಾಗೆ ರಹಸ್ಯವಾಗಿಯೇ ಉಳ್ಕೊಂಡಿದೆ. ಪಾರ್ವತಿಗೆ ಅಮರನಾಥ ಗುಹೆಯಲ್ಲಿ ಅಮರತ್ವದ ರಹಸ್ಯಗಳನ್ನ ತಿಳಿಸುವ ಮೊದಲು ಶಿವನು ತನ್ನ ಕುತ್ತಿಗೆಯಲ್ಲಿದ್ದಂತಹ ಶೇಷನಾಗನನ್ನ ಶೇಷನಾಗ ಸರೋವರದಲ್ಲಿ, ತನ್ನ ಚಿಗುಟುಗಳನ್ನ ಪಿಸ್ಸುಠಾಪ್ನಲ್ಲಿ, ಅನಂತನಾಗನನ್ನ ಅನಂತನಾಗದಲ್ಲಿ ಹಾಗೂ ಹಣೆಯ ಮೇಲಿದ್ದ ಶ್ರೀಗಂಧವನ್ನ ಚಂದನ್ ಬಾಡಿಗೆಯಲ್ಲಿ ಬಿಟ್ಟನೆಂಬ ನಂಬಿಕೆ ಇದೆ. ಹೀಗೆ ತನ್ನ ದೇಹದಲ್ಲಿನ ಎಲ್ಲಾ ಜೀವಿಗಳನ್ನ ತನ್ನಿಂದಲೇ ತೆಗೆದದ್ದು ಹಾಕಿ ಈ ಗುಹೆಯಲ್ಲಿ ಮಾತೆ ಪಾರ್ವತಿಗೆ ಅಮರ ಎಂಬ ರಹಸ್ಯವನ್ನ ತಿಳಿಸಿದನೆಂದು ಹೇಳಲಾಗುತ್ತೆ. ಪಾರ್ವತಿ ದೇವಿಗೆ ಅಮರನಾಥ ಕಥೆಯನ್ನ ಹೇಳಲು ಶಿವನು ಗುಹೆಯೊಳಗೆ ಪ್ರವೇಶ ಮಾಡ್ತಾರೆ. ಆಗ ಗುಹೆಯಲ್ಲಿರೋ ಜೀವಿಗಳನ್ನ ನೋಡಿ ಕಾಲಾಗ್ನಿಯನ್ನ ಕರೆದು ಆ ಜೀವಿಗಳನ್ನೆಲ್ಲ ನಾಶ ಮಾಡುವಂತೆ ಹೇಳುತ್ತಾನೆ. ಕಾಲಾಗ್ನಿಯು ಶಿವನ ಆದೇಶದ ಮೇರೆಗೆ ಗುಹೆಯಲ್ಲಿದ್ದ ಜೀವಿಗಳನ್ನು ಕೂಡ ನಾಶ ಮಾಡ್ತಾರೆ. ಆದರೆ ಆ ಗುಹೆಯಲ್ಲಿ ಪಾರಿವಾಳದ ಎರಡು ಮೊಟ್ಟೆಗಳನ್ನ ನೋಡ್ತಾನೆ. ಮೊಟ್ಟೆಗಳನ್ನು ಜೀವವಿರೋ ಜೀವಿಯಲ್ಲ ಎಂದು ತಿಳಿದು ಅವುಗಳನ್ನ ನಾಶ ಮಾಡದೆ ಹಾಗೆ ಬಿಡಲಾಗುತ್ತೆ. ಶಿವನು ಗುಹೆಯಲ್ಲಿ ಪಾರ್ವತಿಗೆ ಅಮರದ ಕಥೆಯನ್ನ ಹೇಳೋ ಸಂದರ್ಭದಲ್ಲಿ ಪಾರಿವಾಳದ ಮೊಟ್ಟೆಯಿಂದ ಎರಡು ಪಾರಿವಾಳ ಹೊರಬಂದು ಶಿವನ ಹೇಳುತ್ತಿದ್ದ ಅಮರತ್ವದ ಕಥೆಗಳನ್ನ ಕೇಳಿಸಿಕೊಳ್ಳುತ್ತೆ. ಆದ್ದರಿಂದ ಅಮರನಾಥದ ಗುಹೆಯಲ್ಲಿ ಶಿವ ಮತ್ತು ಪಾರ್ವತಿಗಿರುವಷ್ಟೇ ಮಹತ್ವ ಈ ಜೋಡಿ ಪಾರಿವಾಳಕ್ಕೂ ಕೂಡ ಇದೆ. ಅಂದ್ಹಾಗೆ ನೀವು ಕೂಡ ಅಮರನಾಥ ದೇವಸ್ಥಾನಕ್ಕೆ ಹೋಗಿದ್ದೀರಾ? ನೀವು ಕೂಡ ಈ ಪಾರಿವಾಳಗಳನ್ನ ನೋಡಿದ್ರಾ? ಇದೆಲ್ಲವನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.